ಓಹ್, ಎಂಥ ಫಿನಿಶಿಂಗ್ ಅಲ್ಲ, ಅದ್ಭುತ. ಈ ಪ್ರಕೃತಿಯಲ್ಲಿ ಈ ತರದ ವಿಕೃತಿ ಆಗ್ತಿರುತ್ತೆ.
ಸರ್, ಈ ತರ ಮರನೆಲ್ಲ ಕಡ್ದಾಕ್ಬೇಕು ಸರ್.
ಯಾವ್ದಾದ್ರು ಕೆಮಿಕಲ್ ಹಾಕಿದ್ರೆ ಅದು ಹೋಗುತ್ತಪ್ಪ.
ಸೋಮನಣ್ಣ, ಅವ್ರ ಮರ ಕಡಿಬೇಕು ಅಂತ ಮಾತಾಡ್ತಾವ್ರೆ.
ಜಾಗ ಬಿಡು.
ಸರಿ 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 ಸರಿ. ಎಲ್ರ ಅಭಿಪ್ರಾಯ ತಗೊಂಡು ಏನ್ ಮಾಡ್ಬೇಕು ನೋಡೋಣ.
ಹಾ ಸರ್.
ಸರಿನಾ?
ಹೌದು.
ಏನಂತೀರಾ? ನಿಮ್ಮೆಲ್ಲರ ಅಭಿಪ್ರಾಯ ಈ ಮರನ ಕತ್ತರಿಸ್ಬೇಕು ಅನ್ನೋದೇ ತಾನೇ?
ಕಡಿದ್ರು ಮತ್ತೆ ಬೆಳೆಯಲ್ಲ ಅನ್ನಕ್ಕೆ ಏನ್ ಗ್ಯಾರಂಟಿ?
ಮತ್ತೇನ್ ಮಾಡೋದು?
ಹಾಗಾದ್ರೆ ಪೂರ್ತಿ ಕತ್ತರಿಸೋಣ ಬಿಡಿ, ಏನಂತೀರಾ?
ಸೋಮ ಹೇಳ್ದಂಗೆ ಇಡೀ ಮರನ ತೆಗೆದ್ಬಿಡ್ಬೇಕು.
ಕರೆಕ್ಟ್
ಸರ್. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನ ತಗೊಳ್ಳೋದ್ರ ಬದಲು ನಿಮ್ ಸ್ವಂತ ಡಿಸಿಷನ್ ಇದ್ರೆ ಹೇಳಿ.
ಅಪ್ಪ, ನಿಸರ್ಗ ಪ್ರೇಮಿ ಸೋಮನ್ ಒಂದು ಮದುವೆ ಆಗಿದ್ರೆ ಹೆಂಗಸರ ಫೀಲಿಂಗ್ ಏನು ಅಂತ ಗೊತ್ತಾಗಿರೋದು. ಇಲ್ಲಿ ಮರ ಇದೆ ಅಂತ ಅದಕ್ಕೊಂದು ಲಂಗ ಹಾಕಿ ಕಾಪಾಡಕ್ಕಾಗಲ್ಲ. ಅಶ್ಲೀಲ ಕಂಡ್ರೆ ಕತ್ತರಿಸ್ಬಿಡ್ಬೇಕು. ಇಲ್ಲಿಗೆ ಹೆಂಗಸರು ಮಕ್ಕಳು ಬರ್ತಾ ಇರ್ತಾರೆ. ಈ ಎ ಸರ್ಟಿಫಿಕೇಟ್ ಮರನ ಇಟ್ಕೊಳಕ್ಕಾಗಲ್ಲ, ಕತ್ತರಿಸ್ಬಿಡ್ಬೇಕು.
ಹಾಗಿದ್ರೆ ಎಲ್ಲಾ ಜವಾಬ್ದಾರಿ ನಾನೇ ತಗೋತೀನಿ, ಏನಂತೀರಾ?
ನೋಡೋಣ. ಸರಿ, ನೋಡೋಣ ಬಿಡಿ.
ನೋಡೋಣ. ಏನಾಗುತ್ತೆ ನೋಡೋಣ.
ಇದುವರೆಗೂ ಎಷ್ಟೋ ಹೋರಾಟಗಳನ್ನ ನೋಡಿದೀವಿ, ಆದ್ರೆ ಇವತ್ತಿನ ಹೋರಾಟ ತುಂಬಾ ಡಿಫ್ರೆಂಟ್ ಆಗಿದೆ. ವ್ಯವಸಾಯದ ಕಚೇರಿ ಹತ್ರ ಬೆಳೆದಿರೋ ಮರನ, ಆ ಮರನ ಕಟ್ ಮಾಡಬಾರ್ದು ಅಂತ ಆ ಮರದ ಮೇಲೆ ಒಂದು ಮನೆನ ಕಟ್ಕೊಂಡು ಅಲ್ಲಿ ಹೋರಾಟ ಮಾಡ್ತಿರೋ ವ್ಯಕ್ತಿನ ನಾವೀಗ ನೋಡ್ತಾ ಇದೀವಿ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಇಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸೋಮನ್.
ಒಂಥರ ವಿಚಿತ್ರ ಅವನು.
ಗೌರ್ಮೆಂಟ್ ಕೆಲಸದಲ್ಲಿದ್ದು ಇವನು ಕಾಂಕ್ರೀಟ್ ಕೆಲ್ಸಕ್ಕೆ ಬಂದ. ದುಡ್ಡಿಗೆ ಇಷ್ಟೊಂದು ಆಸೆ ಪಡಬಾರ್ದು.
ಕಡಿಯೋದಕ್ಕೆ ಬಿಡೋದಿಲ್ಲ, ಮರವನ್ನು ಕಡಿಯೋದಕ್ಕೆ ಬಿಡೋದಿಲ್ಲ, ಮರವನ್ನ ಕಡಿಯೋದಕ್ಕೆ ಬಿಡೋದಿಲ್ಲ.
ಹಲೋ,
ನ್ಯೂಸ್ ನೋಡಿದ್ಯಾ? ನೇರವಾಗಿ ಅವರು ಮರನೇ ಹತ್ತು ಬಿಟ್ಟಿದ್ದಾರೆ.
ಹ್ಮ್, ನೋಡ್ತಾ ಇದ್ದೀನಿ.
ಮರವನ್ನ ಕಡಿಯೋದಕ್ಕೆ ಬಿಡೋದಿಲ್ಲ.
ಹುಚ್ಚ ಅನ್ಸತ್ತಲ್ವಾ?
ಜೀವ ಹೋಗೋ ತನಕ ಹೋರಾಡ್ತೀವಿ.
ಅಕ್ಕ, ಅವ್ನ್ ಬೇಗ ಬಂದ್ಬಿಡ್ತಾನ ಹೇಗೆ?
ಅವನ್ ಬರೋದಿಲ್ಲ, ನೀನ್ ಧೈರ್ಯವಾಗಿರು.
ಏನ್ ಖಂಡಿತ ಬರಲ್ಲ ಅವನು. ಎಷ್ಟ್ ಜನ ಬಂದಿದಾರೆ ನೋಡಿ, ಇಷ್ಟ್ ಜನ ನೋಡಿದ್ರೆ ಹುಚ್ಚಾಗೋಗ್ಬಿಡ್ತಾನೆ.
ಹಾಗಾದ್ರೆ ನೀನ್ ಹೋಗಿ ಇನ್ನೊಂದ್ ಪ್ಲೇಟ್ ತಗೊಂಡ್ ಬಾ.
ಮೊಬೈಲ್ ಫೋನ್ ಅಲ್ಲಿ ಸಿಗ್ನಲ್ ಸಿಗ್ತಿಲ್ಲ ಅಂತ ಲ್ಯಾಂಡ್ ಲೈನ್ ನ ಮರದ ಮೇಲೆ ತಗೊಂಡು ಹೋಗಿ ಕೆಲ್ಸಕ್ಕೆ ಯಾವುದೇ ರೀತಿ ಅಡೆತಡೆ ಬರಬಾರ್ದು ಅಂತ ನಮ್ಮ ವ್ಯವಸಾಯ ಕಚೇರಿ ಅಧಿಕಾರಿ ಮೇಲ್ ಕುತ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಸೋಮಣ್ಣ ಇಟ್ಕೊಳ್ಳಿ.
ಈ ಮರನ ಕತ್ತರಿಸ್ಬೇಕು ಅಂತ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಒಪಿನಿಯನ್ ಕೇಳಿದ್ರೆ ಇದು ಎವಲ್ಯೂಷನರಿ ಬಯಾಲಜಿಸ್ಟ್ ಅಂತ ಇದನ್ನ ಬಿಟ್ಬಿಡ್ಬೇಕು. ಕಾರಣ ಯಾಕಂದ್ರೆ ಮರ ಇನ್ನೂ ಬೆಳಿತಾನೆ ಇದೆ. ಇವತ್ ನೋಡಕ್ ಈ ತರ ಇದೆ, ಮತ್ತೆ ನಾಳೆ ಕಣ್ಣು ಮೂಗು ಎಲ್ಲ ಬಂದು ಮತ್ತೆ ಜೀವಿಯಾಗಿ ಬದಲಾದ್ರೆ ಏನ್ ಮಾಡೋದು? ಅಲ್ಲ, ನಾವು ಬೆಳೆದಿದ್ದು ಹೀಗೆ ತಾನೇ?
ಹೌದಾ?
ಹಾ ಅಲ್ವಾ?
ಇದ್ರ ಬಗ್ಗೆ ಈ ಜನ ಏನ್ ಹೇಳ್ತಾರೆ ಅಂತ ತೋರಿಸ್ತೀವಿ, ನೋಡ್ತಾ ಇರಿ ನಮ್ಮ ಚಾನೆಲ್ ನ.
Hello agriculture office, hello agriculture office, hello agriculture office, Sunny, hello agriculture office.
ಏನಾಯ್ತು ಸರ್?
ಅವರೇನೆ ಆಫೀಸರು, ಅಲ್ಲಿ ಹೋಗಿ.
Hello agriculture office, Sunny.
ಓ, ಏನ್ ಸರ್?
ಕೆಡಂಗರ್ ಜಮೀನ್ದು ಫೈಲ್ಸ್ ಕೊಟ್ಟಿದ್ರಲ್ಲ, ಅದೆಲ್ಲ ಎಲ್ಲೋಯ್ತು?
ಈಗ್ಲೇ ರೆಡಿ ಮಾಡ್ತೀನಿ ಸರ್. ಕರ್ಮ.
ರಾಜಮ್ಮ, ಆ ಗಿಡ ಚೆನ್ನಾಗಿಲ್ಲ, ಬೇರೆ ಗಿಡ ಕೊಡಿ. ಅಷ್ಟು ಗೊತ್ತಾಗಲ್ವಾ?
Hello agriculture office.
Sir, ನಾನ್ ಪಿ ಒ ರಿಂಜು.
ಹಾ ಹೇಳು ಪರಂಜು.
ನಾನು ಇಲ್ಲೇ ಇದ್ದೀನಿ ಸರ್.
ಹಾ ಕಾಣಿಸ್ತಾ ಇದೆಯಾ? ವಿಷಯ ಏನು ಹೇಳು.
ಸರ್, ನಾನು ಬಿ ಟೆಕ್ ಫೇಲು, ನಲ್ವತ್ತೆಂಟು ಅರೇಸ್ ಇದೆ. ನಮ್ಮ ಅಪ್ಪನ ಮುಂದೆ ಬದುಕು ತೋರಿಸ್ಬೇಕು ಸರ್.
ಅದಕ್ಕೆ
ಮೂರ್ ತಿಂಗಳಲ್ಲಿ ವ್ಯವಸಾಯ ಮಾಡಿ ಸಾಹುಕಾರ ಆಗಕ್ಕೆ ಯಾವ್ದಾದ್ರು ದಾರಿ ಇದೆಯಾ ಸರ್? ನಾನು ಮಣ್ಣಿಗೋಸ್ಕರ ಜೀವ ಕೊಡೋಕ್ಕೂ ತಯಾರಿದ್ದೀನಿ.
ನಿನ್ ಜೀವನ್ ಮಣ್ಣು ಕೊಡೋದೇ ಒಳ್ಳೇದು ಬಿಡು.
ಹಾ.
Hello agriculture office.
Hello, Soman sir ಅಲ್ವಾ?
ಹೌದು, ಹೇಳಿ, ಏನು ವಿಷಯ?
ಸರ್, ಸ್ಟ್ರೈಕ್ ಮಾಡ್ತಿರೋದಕ್ಕೆ ಅಭಿನಂದನೆ ತಿಳಿಸೋಣ ಅಂತ ಮಾಡ್ದೆ.
ಹಾಗಿದ್ರೆ ಹೋಗ್ಲಿ ಮತ್ತೆ.
ಸ್ಟ್ರೈಕ್ ಸೂಪರ್, ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಏನು ಹೇಳೋದಿಲ್ಲ.
ಹೇಳೋದೇನು ಇಲ್ಲ ಅಂದ್ರೆ ಏನಕ್ಕೆ ಕಾಲ್ ಮಾಡಿದ್ರಿ?
ಅಯ್ಯೋ, ಸರಿ ಸರ್, ಹಾಗಾದ್ರೆ ಫೋನ್ ಇಡ್ತೀನಿ.
ಹಾ ಸರಿ.
ಸೋಮನಣ್ಣ, ನಾನು ಕಾಯ್ಬೇಕಾ?
ಹಾ ಬೇಡ ಬೇಡ, ಹಾ ಹಾ ನಾಳೆ ಸಿಗೋಣ.
ತೊಂದರೆ ಇಲ್ವಾ? ಸರಿ, ನಾಳೆ ಬರ್ತೀನಿ.
ಹಾ. ಹಲೋ ಅಗ್ರಿಕಲ್ಚರ್ ಆಫೀಸ್, ಯಾರು ಹೇಳಿ?
ಸರ್, ನಾನು ನಿಮ್ಮ ಫ್ಯಾನ್ ಸರ್, ಬೆಳಗ್ಗೆ ಕಾಲ್ ಮಾಡಿದ್ನಲ್ಲ.
ಓ, ಇಷ್ಟು ಬೇಗ ಅಭಿಮಾನಿ ಆದ್ರಾ?
ಹಾ.
ನಿಮ್ಗೆ ಏನು ಬೇಕು ಅಂತ ಹೇಳಿ.
ನನ್ಗೇನ್ ಬೇಡ, ನೀವ ಮರದ ಮೇಲೆ ಕೂತಿದ್ದೀರಲ್ಲ, ತುಂಬಾ ರಿಸ್ಕಿ ಅಲ್ವಾ ಅಂತ ಕಾಲ್ ಮಾಡ್ದೆ.
ಹಾ, ಏನು ರಿಸ್ಕು? ಮಂಗಗಳು ಈಗಲೂ ಮರದ ಮೇಲೆ ತಾನೇ ವಾಸ ಮಾಡ್ತಿರೋದು, ಅವುಗಳಿಗೇನೂ ತೊಂದರೆ ಆಗ್ತಿಲ್ವಲ್ಲ?
ಓ, ಅದಕ್ಕೆ ನಾನು ನೀವು ಮರದ ಮೇಲೆ ಕೂತ್ಕೊಂಡಿರೋದು.
ನಿಮ್ಮ ಉದ್ದೇಶ ಏನು?
ಅಯ್ಯೋ, ನಾನು ಏನು ಹೇಳ್ತಿಲ್ಲಪ್ಪ.
ನೀವೀಗ ಮಾತಾಡ್ತಿರೋದು ಬೇರೆ ಪಕ್ಷದಿಂದ ತಾನೇ? ಈ ಸ್ಟ್ರೈಕ್ ನಿಲ್ಲಿಸ್ಬೇಕು ಅನ್ನೋದೇ ತಾನೇ ನಿಮ್ಮ ಉದ್ದೇಶ? ಹಾ.
ಅಯ್ಯೋ, ನಾನ್ ಯಾವ್ದನ್ನೂ ಹಾಳ್ ಮಾಡ್ತಿಲ್ಲ, ಸುಮ್ನೆ ಸಪೋರ್ಟ್ ಮಾಡಕ್ ಕಾಲ್ ಮಾಡ್ದೆ. ನಿಮಗ್ ತೊಂದ್ರೆ ಆದ್ರೆ ಕಾಲ್ ಮಾಡಲ್ಲ, ಸಾರಿ.
ಹಲೋ ಹಲೋ, ಯಾರು ಮಾತಾಡಿ? ಬೆಳಗ್ಗೆ ಕಾಲ್ ಮಾಡಿದ ಹುಡುಗಿನಾ?
ಯಾವ ಹುಡ್ಗಿ? ನಾನ್ ನಿಮ್ಮಮ್ಮ ಕಣೋ.
ಓ ಅಮ್ಮ ನೀನಾ? ಏನು ವಿಷಯ?
ನಿನ್ಗೆ ಹೋರಾಟ ಮಾಡೋಕೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಇದನ್ನ ಹೇಳೋದಕ್ಕೆ ಫೋನ್ ಮಾಡ್ದ? ನಾನೀಗ ಮಲಗ್ಬೇಕು, ಸುಮ್ಮನಿರಮ್ಮ.
ಏಯ್, ನೀನೇನಾದ್ರೂ ಊಟ ಮಾಡ್ದ್ಯಾ?
ಅಮ್ಮ, ಇದು ಉಪವಾಸ ಸತ್ಯಾಗ್ರಹಮ್ಮ.
ನಿನ್ ಹೋರಾಟ ಇವತ್ತಿಗೆ ಮುಗಿಯುತ್ತಾ? ನೀನ್ ಬರ್ತೀಯಾ ಅಂತ ನಿನ್ಗೋಸ್ಕರ ಸೊಪ್ಪಿನ ಸಾರು ಮಾಡಿಟ್ಟಿದ್ದೀನಿ.
ಹೌದೌದು, ಅದೇನ್ ಸೊಪ್ಪಲ್ಯನೋ.
ಹಾ, ಇಪ್ಪತ್ನಾಲ್ಕು ಗಂಟೆ ಸೊಪ್ಪಿನ ಸಾರು ಮಾಡು ಸೊಪ್ಪಿನ ಸಾರು ಮಾಡು ಅಂತ ಹೇಳ್ತಾ ಇದ್ದೆ. ಇವತ್ತೇನಾಗಿದೆ ನಿನ್ಗೆ? ಸೊಪ್ಪಿನ ಸಾರು ಇಷ್ಟ ಇಲ್ವಾ?
ಇಷ್ಟಾನೇ. ಹಲೋ ಹಲೋ ಅಮ್ಮ.
ಹಲೋ
ಹಲೋ ಅಮ್ಮ. ಇಷ್ಟಾನೇ, ನನ್ಗಿಷ್ಟ ಅಂತ ಹೇಳಿದ್ನಲ್ಲ.
ನನಗೂ ಇಷ್ಟನೇ.
ಸೋಮಣ್ಣ ಎದ್ದೋಳಿ. ಸೋಮಣ್ಣ,
ಮೊದ್ಲು ಹೋಗಿ ಬೇರೆ ನೆಟ್ ತಗೊಂಡ್ ಬರೋ. ನೆನ್ನೆ ರಾತ್ರಿ ಎಲ್ಲ ಮಲ್ಗೋಕೆ ಆಗ್ಲಿಲ್ಲ ಇಲ್ಲಿ.
ಅದೆಲ್ಲ ಏನು ಬೇಕಾಗಿಲ್ಲ, ಮರ ಕಡಿಬಾರ್ದು ಅಂತ ಆರ್ಡರ್ ಆಗಿದೆ, ಕೆಳಗಡೆ ಬಾ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ರಾತ್ರಿ ಪೂರ್ತಿ ಅವರು ಇಲ್ಲೇ ಮಲಗಿದ್ದಾರೆ.
ಛೇ,
ಇಂಥ ಹೋರಾಟನ ನಾವು ನೋಡೇ ಇಲ್ಲ. ಈಗ ಅವರು ಕೆಳಗಿಳಿತಾ ಇದ್ದಾರೆ, ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ನಾವು ಮಾತಾಡಿಸ್ತೀವಿ.
ಒಳ್ಳೆ ಉಪವಾಸ ಮಾಡ್ತಿದ್ದೆ, ನನ್ನ ಬ್ಲಡ್ ಪ್ಯೂರಿಫೈ ಆಗ್ತಾ ಇತ್ತು, ಎಲ್ಲ ಹಾಳು ಮಾಡಿದ್ರು.
ನೀವು ನಮ್ಮ ಚಾನೆಲ್ನ ನೋಡ್ತಾ ಇರಿ. ಈ ಮರದ ಬಗ್ಗೆ ಯಾಕೆ ಇವ್ರಿಗೆ ಇಷ್ಟೊಂದು ಪ್ರೀತಿ ಅಂತ ನಾವು ತಿಳ್ಕೊತಾ ಇರೋಣ.
ಗೆದ್ಬಿಟ್ವಿ ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ
ಮತ್ತೆ ಅವ್ರಿಗೆ ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅನ್ನೋದನ್ನು ಮಾತಾಡ್ಸಿ ಕೇಳ್ತೀನಿ.
ಅಜ್ಜ, side please, side
ಮತ್ತೆ ಇವಾಗ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಅವ್ರನ್ನೇ
ಗೆದ್ಬಿಟ್ವಿ
please, side please.
ಕೇಳೋಣ ಬನ್ನಿ.
ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ
Congratulation. ತಗೊಳ್ಳಿ, ಇದನ್ನ ಕುಡೀರಿ.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ
ಸಾಕು ಸಾಕು.
ಸರ್ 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 ಒಂದ್ ನಿಮಿಷ. ಎರಡು ಪಕ್ಷಗಳು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದಾವೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇದನ್ನ ಕತ್ತರಿಸೋದು ತುಂಬಾ ಸುಲಭವಾದ ವಿಷಯನೇ, ಆದ್ರೆ ಇದನ್ನ ಬೆಳೆಸೋದಕ್ಕೆ ಎರಡು ಮೂರು ತಲೆಮಾರಂತೂ ಬೇಕೇ ಬೇಕಲ್ವಾ? ಯಾವಾಗ್ಲೂ ಪರಿಸರದ ಮಧ್ಯೆನೇ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು. ಮತ, ಜಾತಿ, ಭೇದ ಭಾವ ಅದ್ಯಾವುದೂ ನನಗೆ ಗೊತ್ತಿಲ್ಲ. ಒಂದ್ ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಹೇಳೋದು.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ.
ತುಂಬಾ ವರ್ಷಗಳ ನಂತರ ಈ ವ್ಯಕ್ತಿ ಒಬ್ರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ.